ದೇಶದ ಆಂತರಿಕ ಭದ್ರತೆ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸ್ ಸಿಬ್ಬಂದಿಯ ಕಾರ್ಯವೈಖರಿ ಅನನ್ಯ: ಜಿಲ್ಲಾಧಿಕಾರಿ ಅಕ್ರಂ ಪಾಷ. ವೃತ್ತಿ ಬದುಕಿನ ಒತ್ತಡದ ನಡುವೆ ವೈಯಕ್ತಿಕ ಜೀವನದಲ್ಲಿ ಸಮತೋಲನ ಕಾಯ್ದುಕೊಂಡು ಹಗಲಿರುಳೆನ್ನದೇ ದೇಶದ ಆಂತರಿಕ ಭದ್ರತೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸ್ ಸಿಬ್ಬಂದಿಯ ಕಾರ್ಯವೈಖರಿ ಶ್ಲಾಘನೀಯ ಎಂದು ಜಿಲ್ಲಾಧಿಕಾರಿ ಅಕ್ರಂ ಪಾಷ ತಿಳಿಸಿದರು. ತಾಲೂಕಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ಕೆಜಿಎಫ್ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜಿಸಲಾಗಿದ್ದ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪೊಲೀಸ್ ಇಲಾಖೆ ಜನಸ್ನೇಹಿಯಾಗಿದ್ದು ದಿನದ ಇಪ್ಪತ್ನಾಲ್ಕು ತಾಸು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಒದಗಿಸಲು ಶ್ರಮಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಗೆ ಅಗತ್ಯವಾದ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಜಿಲ್ಲಾಡಳಿತ ಬದ್ಧವಾಗಿದೆ ಎಂದರು. ಐಆರ್ಡಿ ಸ್ಥಾಪನೆಯ ಗುರಿ: ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಉತ್ತಮ ಸಹಕಾರ ಮತ್ತು ಪರಸ್ಪರ ಸಹಭಾಗಿತ್ವ ಇರುವ ಕಾರಣ ಜಿಲ್ಲೆಯ ಅಪರಾಧ ಮುಕ್ತ ಮಾಡುವಲ್ಲಿ ಯಶಸ್ಸಿನತ್ತ ಸಾಗುತ್ತಿದೆ. ಸ್ಥಳೀಯ ಶಾಸಕರು ಗೃಹ ಮಂತ್ರಿಗಳ ಬಳಿ ಕೆಜಿಎಫ್ ತಾಲೂಕಿನಲ್ಲಿ ಐಆರ್ಡಿ ಸ್ಥಾಪಿಸುವಂತೆ ಮನವಿ ಮಾಡಿದರು. ಇದಕ್ಕೆ ಪೂರಕವಾಗಿ ವರಿಷ್ಠಾಧಿಕಾರಿ ಶಾಂತರಾಜು ಅವರು ಇಪ್ಪತ್ನಾಲ್ಕು ದಿನಗಳ ಒಳಗಾಗಿ ಅಗತ್ಯವಿರುವ ನೂರು ಎಕರೆ ಸ್ಥಳವನ್ನು ಗುರುತಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ವರಿಷ್ಠಾಧಿಕಾರಿ ಶಾಂತರಾಜು ಅವರನ್ನ ಪ್ರಶಂಸೆ ಮಾಡುವುದರ ಜೊತೆಗೆ ಐಆರ್ಡಿ ಸ್ಥಾಪನೆಗೆ ರೂಪುರೇಷೆ ಸಿದ್ಧಪಡಿಸಲು ನಿರ್ಧರಿಸಲಾಗಿದೆ ಎಂದರು. ಪ್ರತಿಭಾ ಅನಾವರಣಕ್ಕೆ ಕ್ರೀಡೆ ಸ್ಫೂರ್ತಿ ಚಿಲುಮೆಯಾಗಬೇಕು. ಕೆಲಸದ ಒತ್ತಡದ ನಡುವೆ ಸಿಬ್ಬಂದಿಗಳು ತಮ್ಮಲ್ಲಿ ಗುಪ್ತಗಾಮಿನಿಯಂತೆ ಅಂತರ್ಗತವಾಗಿರುವ ಕ್ರೀಡಾ ಪ್ರತಿಭೆಯನ್ನು ಅನಾವರಣ ಮಾಡಲು ಸಾಧ್ಯವಿಲ್ಲ. ಅಂತಹ ವಿಷಮ ಪರಿಸ್ಥಿತಿಯಲ್ಲಿ ದೈಹಿಕ ಮತ್ತು ಮಾನಸಿಕ ಸ್ಥಿರತೆಯನ್ನು ಉತ್ತೇಜಿಸಲು ಹಾಗೂ ಕ್ರೀಡಾ ಪ್ರತಿಭಾ ಅನಾವರಣಕ್ಕೆ ಕ್ರೀಡಾಕೂಟ ಸಹಕಾರಿಯಾಗಿದೆ ಎಂದರು.
ಶ್ರೀ ರವಿಚಂದ್ರ ಎ ಪಿ ತರ್ಟಿ ಏಟ್ ರವರು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ರಾಜನಹಳ್ಳಿ ನೂರು ಮೀಟರ್ ರನ್ನಿಂಗ್ನಲ್ಲಿ ಪ್ರಥಮ ಸ್ಥಾನ, ಇನ್ನೂರು ಮೀಟರ್.
ಇರ್ಬೋದು, ಅದೇ ರೀತಿ ಈ ಆಸ್ತಿ ಇರ್ಬೋದು. ಹಾಗೆ ಅಂಗನವಾಡಿ ಕೇಂದ್ರಗಳು ಸುಮಾರು ಎರಡು ಸಾವಿರದ ನೂರು ಅಂಗನವಾಡಿ ಕೇಂದ್ರಗಳಿದ್ದಾವೆ, ಅವುಗಳಿಗೂ ಮಾಡಿಕೊಟ್ಟಿದ್ದೇವೆ. ಸೊ ಹೀಗೆ ಆದ್ಯತೆ ಮೇಲೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೋಲಾರ ಮತ್ತು ಕೆ ಜಿ ಎಫ್ ಅಲ್ಲಿ ಇರುವಂತ ಎಲ್ಲಾ ಸ್ಟೇಷನ್ಗಳಿರ್ಬೋದು ಅಥವಾ ಅವರ ಒಂದು ಆಸ್ತಿಗಳಿರ್ಬೋದು, ಅವುಗಳಿಗೆ ಬೇಕಾದಂತ ಒಂದು ಈ ಸ್ವತ್ತು ಈ ಸ್ವ- ಆಸ್ತಿಗಳನ್ನ ಮಾಡಿಕೊಡುವಂತ ಕೆಲಸಕ್ಕೆ ಕೈಯನ್ನು ಹಾಕಿದ್ದೇವೆ, ಅದರಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಗೃಹ ಮಂತ್ರಿಗಳು ಇಲ್ಲಿ ಬಂದಾಗ ಒಂದು ವಿಷಯವನ್ನ ನಮ್ಮ ಶಾಸಕರು, ಇಲ್ಲಿನ ಸ್ಥಳೀಯ ಶಾಸಕರು ಪ್ರಸ್ತಾಪ ಮಾಡಿದ್ರು, ನಮ್ಗೆ ಇಲ್ಲಿ ಒಂದು ರಿಸರ್ವ್ ಪೊಲೀಸ್ಗೆ ಅವಕಾಶ ಮಾಡಿಕೊಡಿ ಅಂತ. ಅವರು ಕೇಳಿದ್ದು ಒಂದೇ, ಜಾಗ ಕೊಡಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹೇಳಿದ ತಕ್ಷಣ ಶಾಂತರಾಜ್ ಅವರು, ನಾವು ಮಾತ್ರೆ ತೆಗೆದುಕೊಳ್ತೀವಲ್ಲ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ, ಆ ರೀತಿ ಫಾಲೋ ಅಪ್ ಮಾಡಿದ್ರು. ಸರ್ ನಮ್ಮ ಜಾಗ ಏನಾಯ್ತು, ನೂರು ಎಕರೆ ಜಾಗ ಬೇಕು. ಸೊ ಹೀಗೆ ಫಾಲೋ ಅಪ್ ಯಾವ ರೀತಿ ಮಾಡಿದ್ರು ಅಂದ್ರೆ, ಅಷ್ಟು ನೀಟಾಗಿ ಫಾಲೋ ಮಾಡಿದ ನಂತರ ನೂರು ಎಕರೆಯನ್ನ ವಿತ್ ಇನ್ ಟ್ವೆಂಟಿ ಡೇಸ್ ನಾವು ಸರ್ಕಾರಕ್ಕೆ ಕಳಿಸಿ ಸರ್ಕಾರದ ಅಪ್ರೂವಲ್ ಅನ್ನ ತೆಗೆದುಕೊಂಡು ಅವರಿಗೆ ನೂರು ಎಕರೆ ಜಾಗವನ್ನ ಕೊಟ್ಟಿದ್ವಿ. ಇದನ್ನ ನಮ್ಮ ಗೃಹ ಮಂತ್ರಿಗಳು ಮತ್ತೆ ಡಿ ಜಿ ಅವರು ಅವರ ಒಂದು ಸಮ್ಮೇಳನದಲ್ಲಿ ಶಾಂತರಾಜ್ ಅವರಿಗೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ದಾರೆ. ಯಾಕಂದ್ರೆ ಅವರ ಫಾಲೋಅಪ್ ಇಂದ ಈ ಕೆಲಸ ಆಯ್ತು ಅಂತ. ಸೊ ಮುಂದಿನ ದಿನಗಳಲ್ಲಿ ಈ I R B ಬಂದ್ರೆ ಇಲ್ಲಿನ ಒಂದು ವ್ಯವಸ್ಥೆ, ಇಲ್ಲಿನ ಒಂದು ಮೂಲಭೂತ ಸೌಕರ್ಯಗಳು ಇನ್ನೂ ಹೆಚ್ಚಾಗ್ತದೆ ಮತ್ತೆ ಕೆ ಜಿ ಎಫ್ಗೆ ಅದು ಒಂದು ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ರೀಜನ್ ನಲ್ಲಿ I R B ಎಲ್ಲೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಂದಾಗ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಹೀಗೆ ಓವರ್ ಆಲ್ ನಾವಿವತ್ತು ಈ ಒಂದು ಪೊಲೀಸ್ ಇಲಾಖೆ ಜೊತೆ ಜಿಲ್ಲಾಡಳಿತ ಒಡನಾಟವನ್ನು ಇಟ್ಕೊಂಡು ನಾವು ಮ್ಯೂಚುವಲ್ ಆಗಿ ಎಲ್ಲಾ ಕೆಲಸಗಳನ್ನ ಸುಸೂತ್ರವಾಗಿ ಮಾಡ್ತಾ ಇದ್ದೇವೆ. ಶಾಂತಿ ವ್ಯವಸ್ಥೆಯನ್ನ ಕಾಪಾಡುವುದರಲ್ಲಿ ನಮ್ಮ ಉತ್ತಮವಾದಂತಹ ಒಂದು ಕಮ್ಯುನಿಕೇಶನ್, ಹೆಚ್ಚಾಗಿ ನಮ್ಮ ರ್ಯಾಪು ಒಂದು ಆತ್ಮೀಯತೆ ಇರ್ಬೋದು, ಒಂದು ಫ್ರೆಂಡ್ಶಿಪ್ ಇರ್ಬೋದು. ಯಾಕಂದ್ರೆ after all he is my batchmate. So ನಾವೆಲ್ಲ ಈ ಒಂದು ಕೆಲಸಗಳನ್ನ ಸುಸೂತ್ರವಾಗಿ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಿಮ್ಮ ಪಾತ್ರ ಹೆಚ್ಚಾಗಿದೆ. ಹಗಲು ರಾತ್ರಿ ದುಡಿತಾ ಇರ್ತೀರಾ, ಸ್ಟ್ರೆಸ್ ಅಲ್ಲಿ ಕೆಲಸವನ್ನ ಮಾಡ್ತೀರಾ. ನೀವು ನೋಡಿರ್ಬೋದು, ನಾನು ಸಹ ನಮ್ಮ ರೆವಿನ್ಯೂ ಇಲಾಖೆಯನ್ನ ಪೊಲೀಸ್ ಇಲಾಖೆ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆ ಟ್ರ್ಯಾಕ್ ಮಾಡಿ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ, ಇವತ್ತು ನಮ್ಮ ರೆವಿನ್ಯೂ ಇಲಾಖೆ ಸಹ ಅದೇ ರೀತಿ ಕೆಲಸವನ್ನ ಮಾಡ್ತಾ ಇದೆ. ನಾನು ಬಂದ ನಂತರ ಇಡೀ ರಾಜ್ಯದಲ್ಲಿ ಫ್ರೂಟ್ಸ್ ಅನ್ನ ಅಪ್ಡೇಟ್ ಮಾಡುವಂತ ಫ್ರೂಟ್ಸ್ I D ಅಂತ ಹೇಳ್ತೀವಿ. ಸೊ ಜನರಿಗೆ ಪರಿಹಾರವನ್ನು ಕೊಡೋದಕ್ಕೋಸ್ಕರ ಮಾಡುವಂತ ಕೆಲಸ ಅದು. ಆಧಾರ್ ಸೀಡಿಂಗ್ ಇರ್ಬೋದು, ಅಥವಾ ನಮ್ಮ ಪಿ ಎಂ ಕಿಸಾನ್ ಆಧಾರ್ ಲಿಂಕ್ ಮಾಡುವಂತದ್ದು ಇರ್ಬೋದು, ಲ್ಯಾಂಡ್ ಸರ್ಕಾರಿ ಆಸ್ತಿಗಳನ್ನ ರಕ್ಷಣೆ ಮಾಡುವಂತದ್ದು ಇರ್ಬೋದು, ಕೋರ್ಟ್ ಕೇಸ್ಗಳನ್ನ ಡಿಸ್ಪೋಸ್ ಮಾಡುವಂತದ್ದು ಇರ್ಬೋದು. ಸೊ ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್, ರೆವೆನ್ಯೂ ಇನ್ಸ್ಪೆಕ್ಟರ್ ಮೇಲೆ ಒತ್ತಡವನ್ನ ಹೇರಿ ನಾವು ಈ ಒಂದು ಕೆಲಸವನ್ನ ಯಶಸ್ವಿಯಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಐದು ಪ್ಯಾರಾಮೀಟರ್ಸ್ ಅಲ್ಲಿ ಎ ಜೆ ಎಸ್ ಕೆ ಇರ್ಬೋದು, ನಾಡ ಕಚೇರಿಗಳಲ್ಲಿರ್ಬೋದು, ಸಕಾಲದಲ್ಲಿರ್ಬೋದು, ನಮ್ಮ ಕೋಲಾರ ಜಿಲ್ಲೆ ಇಪ್ಪತ್ತೊಂಬತ್ತು ಮೂವತ್ತನೇ ಸ್ಥಾನದಲ್ಲಿತ್ತು, ಇವತ್ತು ಒಂದನೇ ಸ್ಥಾನದಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಸೊ ಹಾಗೆ ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ ಮತ್ತೆ ನಮ್ಮ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ಇಲಾಖೆಗಳು ಇವತ್ತು ಉತ್ತಮವಾದಂಥ ಸೇವೆಯನ್ನ ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ಸೊ ಅದರಲ್ಲಿ ಎಸ್ಪೆಷಲಿ ಪೊಲೀಸ್ ಇಲಾಖೆ ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತೀರಾ. ಅದೇ ರೀತಿ ನಾವು ಮಲಗಿದ ಮೇಲೂ ನಮ್ಮ ರಕ್ಷಣೆಯನ್ನ ನೀವು ನೋಡ್ಕೊಳ್ತಾ ಇರ್ತೀರಾ. ಸೊ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಾ ಇದ್ದೀರಾ, ಅಹಿತಕರ ಘಟನೆಗಳು ನಡೆದಂತೆ ನೋಡ್ಕೊಳ್ತಾ ಇದ್ದೀರಾ. ಇನ್ಸಿಡೆಂಟ್ ಫ್ರೀ ಅಂತಾರೆ ಪೊಲೀಸ್ ಭಾಷೆಯಲ್ಲಿ. ಸೊ ಯಾವುದೇ ಒಂದು ಇನ್ಸಿಡೆಂಟ್ ನಡೆದಾಗೆ ನೀವು ಈ ಒಂದು ರಾಜ್ಯ ಜಿಲ್ಲೆಯಲ್ಲಿ ಉತ್ತಮವಾದಂತ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಾ. ಸೊ ಇದರ ಹೊರತಾಗಿ ನಾವು ವರ್ಷಕ್ಕೆ ಒಮ್ಮೆ ನಿಮಗೆ ನಿಮ್ಮ
ಒಂದು ಎರಡು ವರ್ಷಕ್ಕೆ ಈಗಂತೂ ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ. ಅದೇ ಥರ ನಮ್ಮ ಇದರಲ್ಲೂ ಸಹಿತ ನಮ್ಮ ಡಿ ಆರ್ನಲ್ಲಿ, ಡಿ ಪಿ ಒದಲ್ಲಿ ಅಥವಾ ಎಸ್ ಪಿ ರೆಸಿಡೆನ್ಸಲ್ಲೂ ಸಹಿತ ಎಲ್ಲ ಸೇರಿ ಟೋಟಲ್ ಎಂಟುನೂರು ಗಿಡ ತನಕ ನಾವು ಹಾಕಿದ್ದೀವಿ. ನಾವು ಮೊನ್ನೆ ನಮ್ಮ ಅಧಿಕಾರಿಗಳ ಜೊತೆ ಮಾತಾಡ್ತಿದ್ವಿ. ಅದನ್ನ ಈಗ ಈ ವರ್ಷ ಮುಗಿಯೋದ್ರೊಳಗೆ ಅಥವಾ ಜನವರಿ ಒಳಗೆ ನಾವು ತೌಸಂಡ್ ಮಾಡಬೇಕು ಅಂತ. ಸೊ ಹಾಗಾಗಿ ಎಲ್ಲೆಲ್ಲಿ ಹಸಿರು, ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ನಾವು ಗಿಡಗಳನ್ನು ನೆಟ್ಟರೆ ಪ್ರಕೃತಿಗೆ ನಾವು ನಮ್ಮದೇ ಆದಂಥ ಸಣ್ಣ ಕೊಡುಗೆ ಕೊಡ್ಬೋದು. ಈ ಇದಕ್ಕೂ ಸಹಿತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಡಿ ಸಿ ಎಫ್ ಅವರು ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅದು ನನಗೆ ಈಗ ಈ ಸಂದರ್ಭದಲ್ಲಿ ಅದನ್ನೀಗ ಪ್ರಸ್ತುತವಾಗಿ ಹೇಳಬೇಕು ಅಂತ ಅನ್ಸುತ್ತೆ ಸರ್. ಎನಿವೆ, ತಮ್ಮ ಒಂದು ಮಾರ್ಗದರ್ಶನ ಮತ್ತೆ ನಮ್ಮ ಡಿ ಸಿ ಎಫ್ ಅವರ ಒಂದು ಕೊಡುಗೆಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಕೃತಜ್ಞತಾ ಪೂರ್ವ ಕೃತಜ್ಞತಾ ಪೂರ್ವಕವಾಗಿ ಸ್ಮರಿಸುತ್ತೇನೆ ಸರ್. Thank you sir.